ಬಿಗ್ ಬಾಸ್ ಮನೆ ರೊಚ್ಚಿಗೆದ್ದಿದೆ. ಹದ್ದು ಮೀರಿದ ವರ್ತನೆ ಸ್ಪರ್ಧಿಗಳಿಂದ ಆಗ್ತಾ ಇದೆ. Big Boss Kannada season ಹನ್ನೊಂದರಲ್ಲಿ ಈಗಿನ ಟಾಸ್ಕ್ ಕೊಟ್ಟಿರೋದು ಎರಡು ಟೀಮ್ಗಳಾಗಿ ಟಾಸ್ಕನ್ನು ಕೊಟ್ಟಿರ್ತಾರೆ. ಚೆಂಡು ಸಾಗಲಿ ಮುಂದೆ ಹೋಗಲಿ ಎಂಬ ಟಾಸ್ಕ್ ಒಂದನ್ನು ನೀಡಿರ್ತಾರೆ. ಅದರಲ್ಲಿ ಚೈತ್ರ ಉಸ್ತುವಾರಿಯಾಗಿ ಎದುರಾಳಿ ತಂಡದಿಂದ ನೋಡಿಕೊಳ್ತಾ ಇರ್ತಾರೆ. ತುಂಬ ಸಲ ಫೌಲ್ಗಳನ್ನು ಕೊಡ್ತಾರೆ. ಆಗ ರಜತ್ ಅವ್ರಿಗೆ ಕೋಪ ಬರುತ್ತೆ. ಆಟ ಆಡಬೇಡ ಬಿಡೋ ಅಂತ ರಜತ್ ಅವರು ಧನರಾಜ್ ಅವ್ರ ಹತ್ರ ಇರೋ ವಸ್ತುಗಳನ್ನು ತೆಗೆದು ಈ ಕಡೆ ಇರ್ತಾರೆ. ಆಡೋಕ್ಕಂತೂ ಯೋಗ್ಯತೆ ಇಲ್ಲ ಅಂತ ರಜತ್ ಅವರು ಹೇಳಿದಾಗ ಹೋಗೆಲ್ಲೋ ಅಂತ ಚೈತ್ರ ಅವರು ಹೇಳ್ತಾರೆ. ತಾಯ್ತ ಕಟ್ಟಿಸ್ತೀನಿ ಅಂದವರೆಲ್ಲ ಕಟ್ಟಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಚೈತ್ರ ಅವರು ಹೇಳ್ತಾರೆ. ಹೀಗೆ ತುಂಬ ಜಗಳ ಆಗುತ್ತೆ. ಅದ್ರ ಮಧ್ಯೆ ಮಂಜು ಅವರು ಜಗಳಕ್ಕೆ ಬರ್ತಾರೆ. ಏನು ಸಾಚ ಥರ ಬಂದು ಇಲ್ಲಿ ಮಾತಾಡ್ತಾ ಇದೀಯಾ ಅಂತ ರಜತ್ ಅವರು ಮಂಜುಗೆ ಹೇಳ್ತಾರೆ. ನಾನು ನೋಡಿಕೊಂಡೇ ಬಂದಿರೋದು ಕೂತ್ಕೋ ಅಂತ ರಜತ್ ಅವರು ಹೇಳಿದಾಗ ಮಂಜು ಅವರು ಎದ್ದು ಬಂದು ಏನು ಏನು ಅಂತ ಜೋರಾಗಿ ಜಗಳ ಮಾಡ್ತಾರೆ. ಇದೇ ರೀತಿ ಸ್ಪರ್ಧಿಗಳ ಮಧ್ಯೆ ಜಗಳ ಶುರು ಆಗ್ತಾ ಇದೆ. ಇನ್ನು ಫುಲ್ ಡೀಟೇಲ್ಸ್ ಆಗಿ ಎಪಿಸೋಡನ್ನು ಇವತ್ತಿನ ಎಪಿಸೋಡನ್ನು ನೋಡಬೇಕಾಗತ್ತೆ.